ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಜಾನುವಾರುಗಳು ತಿನ್ನುವ ಮೇವಿನ ಬಣವೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ ಅನ್ನದಾತರು. ಕೊಪ್ಪಳದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿದಂತೆ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರ ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿ ಎನ್ನದೇ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೆಯುತ್ತಾರೆ. Online TV desk bureau Salman.
ಕರ್ನಾಟಕದಾಗ ರೈತರು ಇವತ್ತು ಕೊಪ್ಪಳ ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಮುಂಗಾರಿ ಏನು ರಾಶಿ ಒಕ್ಕೊಂಡು ರಾಶಿ ಮಾಡಿರ್ತಾರೆ, ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ. ಮತ್ತು ಹಿಂಗಾರಿ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡಿಲೆ ಚಕ್ಡಿಲೆ ಒಂದು ಟ್ಯಾಕ್ಟ್ರಲ್ಲೇ ಟ್ಯಾಕ್ಟ್ರಲ್ಲೇ ಹೇರ್ಕೊಂಡು ಅಷ್ಟು ಒಂದು ತಂದು ಹಾಕಿ ಏನು ರಾಶಿ ಮಾಡಿದ್ವಿ ಏನೈತಿ ಮನ್ಯಾಗ ದವಸ ಧಾನ್ಯ ತೊಗೊಂಡು ಎಲ್ಲ ಒತ್ತಟೆ ಗಾರ್ಡನ್ಚ್ ಇರ್ತಾವೆ. ಹಿಂದೆ ಕಟ್ಟಿಗೆ ಗಾರ್ಡನ್ಚಿ ಮಾಡಿರ್ತಾರೆ. ಗಾರ್ಡನ್ಚಿ ಮ್ಯಾಗ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷದ ಬೀಜಕ್ಕೆ ಮತ್ತು ತಿನ್ನಕ್ಕೆ ಒಂದು ವರ್ಷದ ತನಕ ಬೇಜಮಿ ಮಾಡ್ಕೊಂತಾರೆ. ಈ ಮೇವು ತಂದಂಥದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಒಂದು ಎಷ್ಟು ಅವ್ರಿಗೆ ರೈತರಿಗೆ ಬೇಕಾಗುತ್ತೆ, ದನಗಳು ಎಷ್ಟು ಇರ್ತಾವೆ ಅಷ್ಟು ಬೇಜಮಿ ಮಾಡ್ಕೊಂಡು ಬಣಿ ಒಟ್ಟಿ ಒಂದು ವರ್ಷದವರೆಗೆ ಅದು ಹೊಟ್ಟೆ ಮೇವು ಅವ್ರಿಗೆ ರೈತರಿಗೆ ಜೀವನ ಮಾಡೋಕ್ಕೆ. ಅದು ಎಲ್ಲ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನೂ ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಇನ್ನೂ ಹೆಚ್ಚು ನಾವು ಇದು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರುಗಳು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿಗೆ ಒಂದು ಗೊಬ್ಬರ ಆಗುತ್ತಂತ ಅನಿಸಿಕೆ. ಮತ್ತು ಅದು ರೊಕ್ಕನೂ ಉಳಿತೈತಿ, ಲಾಭದಾಯಕನಾಗುತ್ತೆ. ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನೂ ಕಟ್ಕೊಳಕ್ಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ. ಮೇವು ಇರ್ತಾವೆ, ಒಟ್ಟು ಇರ್ತಾವೆ. ಇನ್ನು ಅದ್ರ ಜೊತೆಯಲ್ಲಿ ಇವತ್ತು ಆಕಳ ಪಾಕಳ ಎಮ್ಮೆ ಕೊಟ್ಟು ಕಟ್ಕೊಂಡ್ರೆ ಇನ್ನೂ ಒಂದು ಹೈನುಗಾರಿಕೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರು ಈ ಮಾಧ್ಯಮ ಮೂಲಕ ಧನ್ಯವಾದ.
ಏನಂದರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒಟ್ಟು ಮೇವು ಎಲ್ಲ ಅಲ್ಲಲ್ಲೇ ಬಿದ್ದಿರ್ತೈತಿ. ಲಾಸ್ಟ್ನೇಕ ಫೈನಲ್ ರೈತರ ಬಣಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗಿದ ಹಾಗೆ. ಇದು ವರ್ಷಾನುಗಟ್ಟಲೆ ಎತ್ತಿಗೆ ದನಕ್ಕೆ ಮೇವಲಿಕ್ಕೆ ಬೇಕು. ಆನಂತರ ಇದನ್ನೆಲ್ಲ ಮುಗಿದ ಮೇಲೆ ಬಣಿಗೆ ಎಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ಣ ಆಗುತ್ತದೆ.
ಮುಂದೆ ಮಾಡ್ತಾರೆ?
ಮುಂದೆ ಏನು ಮಾಡೋಕೆ ಮತ್ತೆ ಅರ್ಗೋದು ಬಿತ್ತೋದು ಇದ ಮಳೆ ಇನ್ನು ಅರ್ಗೋದಿನ್ನು.
ತಮ್ಮ ಹೆಸರೇನು?
ನಮ್ಮ ಹೆಸರು ವೀರೇಶ್ ಅಂತ ಹೇಳ್ರಿ.
ಜೋಳ ಎಲ್ಲ ಒಕ್ಕೊಂಡು ಮನೆ ಒಟ್ಟಕ್ಕೆ ಚಾಲೂ ಮಾಡೀವಿ ರೀ.
ಈಗ ಇದಾತಂದ್ರೆ ಮುಗಿತಾನ?
ಹಾಂ, ಬಣಿ ಒಂದು ಒಟ್ಟಿಗೆ ಮುಗೀತು.
ಮತ್ತೆ ಮುಂದೆ ಏನು ಮಾಡ್ತಾರೆ?
ಮುಂದೆ ಹೊಲ ಹರಗೋದು, ಬಣಿಗೆ ಮುಳ್ಳು ಹಚ್ಚೋದು, ಇದು ಮಾಡೋದು.
ಏನು ಇದನ್ನ ಬಣಿ ಒಟ್ಕೊಂತಾರಲ್ಲ, ಮುಂದೆ ವರ್ಷಂಗಟ್ಲೆ ಇದ ನಿಮ್ಗೆ?
ಹಾಂ, ಹರಗೋದು ಬಿತ್ತೋದು, ಗಳೆಯಲ್ಲಿ ಗಳೆಯಲ್ಲಿ ಒಟ್ಟು ಹರಗೋದು.
ತಮ್ಮ ಹೆಸರೇನು?
ನನ್ನ ಹೆಸರು ಶರಣಬಸಪ್ಪ.